ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ಪ್ರಧಾನಿ ನರೇಂದ್ರ ಮೋದಿ ಅವರ ಅತ್ಯಾಪ್ತ ಬಿಸ್ನೆಸ್ ಮ್ಯಾನ್ ಆದಂತಹ Gautam Adani ವಿರುದ್ಧ ಅಮೆರಿಕದಲ್ಲಿ ಶತಕೋಟಿ ಡಾಲರ್ ಲಂಚ ಹಾಗೆಯೇ ವಂಚನೆ ಪ್ರಕರಣ ದಾಖಲಾಗ್ತಿದ್ದಂತೆ ಅದಾನಿ ಗ್ರೂಪ್ನ ಶೇರ್ ವ್ಯಾಲ್ಯೂ ಏನಿದಾವೆ ದಾಖಲೆ ಮೊತ್ತಕ್ಕೆ ಕುಸಿದಿದೆ. ಅದಾನಿ ಗ್ರೂಪ್ನ ಷೇರುಗಳ ಮೌಲ್ಯ ಬರೋಬ್ಬರಿ 23%ನಷ್ಟು ನೆಲಕಚ್ಚಿದೆ ಅಂತ ಹೇಳ್ಬೋದು. ಲಕ್ಷ ಕೋಟಿ ರೂಪಾಯಿನಷ್ಟು ನಷ್ಟ ಆಗಿದೆ ಅನ್ನುವಂತಹ ಮಾಹಿತಿ ಸಹ ಲಭ್ಯ ಆಗ್ತಾ ಇದೆ. ಅಮೆರಿಕದ ಸೌರ ವಿದ್ಯುತ್ ಗುತ್ತಿಗೆಗೆ ಸಂಬಂಧಿಸಿದಂತೆ Gautam Adani ವಿರುದ್ಧ ಅಮೆರಿಕದಲ್ಲಿ ಶತಕೋಟಿ ಡಾಲರ್ ಲಂಚ ಹಾಗೆಯೇ ವಂಚನೆ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಅಮೆರಿಕದ ನ್ಯೂಯಾರ್ಕ್ನ ನ್ಯಾಯಾಲಯ ಅದಾನಿ ವಿರುದ್ಧ Arrest Warrant ಅನ್ನು ಕೂಡ ಜಾರಿ ಮಾಡಿದ್ದಾರೆ. ಬನ್ನಿ ಈ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಶೇರ್ ಮಾರ್ಕೆಟಲ್ಲಿ ಗುರುವಾರ ಅದಾನಿ ಫ್ರಾಡ್ ಮಾಡ್ತಿರೋದಾಗಿ ನ್ಯೂಸ್ ಬರ್ತಿದ್ದಂತೆ ಅದಾನಿ ಸಮೂಹದ ಶೇರ್ಸ್ನ ಮೌಲ್ಯ ಕೂಡ ಇಳಿಕೆಯಾಗ್ತಾ ಬಂದಿದೆ. ಅದಾನಿ Group ಕಂಪನಿಯ ಷೇರುಗಳು 20%ರಷ್ಟು, ಅದಾನಿ ಗ್ರೀನ್ ಎನರ್ಜಿ 18.76ರಷ್ಟು, ಅದಾನಿ ಎನರ್ಜಿ ಸೊಲ್ಯೂಷನ್ಸ್ 20%ರಷ್ಟು, ಅದಾನಿ ಎಂಟರ್ಪ್ರೈಸಸ್ 10%ರಷ್ಟು, ಅದಾನಿ ಪವರ್ 13.98ರಷ್ಟು, ಅದಾನಿ ಪೋರ್ಟ್ಸ್ 10%ರಷ್ಟು ಕುಸಿದಿದ್ದಾವೆ. ಅಷ್ಟೇ ಅಲ್ಲದೆ ನ್ಯೂಯಾರ್ಕ್ನ ನ್ಯಾಯಾಲಯದಿಂದ ಬಂಧನದ ವಾರೆಂಟ್ನ ನಂತರ ಈಗ Gautam Adani ಯಾವ ಸಂದರ್ಭದಲ್ಲಿ ಬೇಕಾದರೂ ಇವರು ಅರೆಸ್ಟ್ ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಹಿಂಡನ್ಬರ್ಗ್ ವಿವಾದ ಏನಾಗಿತ್ತು, ಆ ಒಂದು ಸಂದರ್ಭದಲ್ಲಿ ಅದಾನಿ ಕಂಪನಿಗೆ ಭಾರೀ ನಷ್ಟ ಆಗಿತ್ತು. ಸರಿಸುಮಾರು ಒಂದೇ ದಿನದಲ್ಲಿ 50,000 ಕೋಟಿ ರೂಪಾಯಿನಷ್ಟು ನಷ್ಟವನ್ನು ಅನುಭವಿಸಿತ್ತು. ಈಗ ಅದಕ್ಕಿಂತಲೂ ಕೆಟ್ಟದಾದಂತಹ ಏಟು ಬಿದ್ದಿದೆ ಅಂತಲೇ ಹೇಳ್ಬೋದು ಈ ಒಂದು ಅದಾನಿ ಗ್ರೂಪ್ಸ್ಗೆ. ಈ ಹಿಂದೆ ನಮ್ಮ PeepalTVಯಲ್ಲಿ ಮೋದಿ ಹೋದ ದೇಶಗಳಲ್ಲಿ ಅದಾನಿ ಹೇಗೆ ಲಾಭ ಮಾಡಿಕೊಳ್ತಾರೆ ಅನ್ನೋದ್ರ ಬಗ್ಗೆ ಒಂದು ಡೀಟೇಲ್ಡ್ ವಿಡಿಯೋವನ್ನು ನಮ್ಮ ಚರಣ್ ಐವರ್ನಾಡು ಅವರು ಮಾತನಾಡಿದರು. ಈ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ದಯವಿಟ್ಟು ತಪ್ಪದೆ ಆ ಒಂದು ವಿಡಿಯೋವನ್ನು ನೋಡ್ಕೊಬನ್ನಿ, ನಿಮಗೆ ಮತ್ತಷ್ಟು ವಿಚಾರಗಳು ನಿಮಗೆ ಗೊತ್ತಾಗುತ್ತೆ. ಈಗ ಅದಾನಿ ಗ್ರೂಪಿನ ವಿರುದ್ಧ USನ ಜಿಲ್ಲಾ ನ್ಯಾಯಾಲಯ ಸೆಕ್ಯೂರಿಟೀಸ್ ಅಂಡ್ ಎಕ್ಸ್ಚೇಂಜ್ ಕಮಿಷನ್ ಲಂಚದ ಆರೋಪಗಳನ್ನು ಹೊರಿಸಿದ ಮೇಲೆ ಇವತ್ತು ಅಂದರೆ ನವೆಂಬರ್ 21 ಗುರುವಾರ ಅದಾನಿ ಗ್ರೂಪ್ಗಳ ಷೇರುಗಳು ಒಟ್ಟಾರೆ ಸರಿಸುಮಾರು 23ರಷ್ಟು ಕುಸಿದಿದ್ದಾವೆ ಅಂತಲೇ ಹೇಳ್ಬೋದು. ಒಟ್ಟು ಮಾರುಕಟ್ಟೆಯ ಬಂಡವಾಳವು ದಿನಕ್ಕೆ 11.43 ಕೋಟಿಗೆ ಇಳಿದಿದೆ ಅಂತಲೇ ಹೇಳ್ಬೋದಾಗಿದೆ. ಅದಾನಿ ಗ್ರೂಪ್ಸ್ನ ಅಧ್ಯಕ್ಷ ಮತ್ತು ಹಿರಿಯ ಅಧಿಕಾರಿಗಳ ವಿರುದ್ಧ ಲಂಚದ ಆರೋಪಗಳು ಬಂದಿರುವಂಥದ್ದು ಅದಾನಿ ಗ್ರೂಪ್ಸ್ಗೆ ದೊಡ್ಡ ಹೊಡೆತ ಅಂತಲೇ ಹೇಳ್ಬೋದು. ಇದು ಹೂಡಿಕೆದಾರರ ವಿಶ್ವಾಸದ ಮೇಲೆ ಪರಿಣಾಮ ಬೀರೋದರ ಜೊತೆಗೆ ಅವರು ತಮ್ಮ ಶೇರ್ಸನ್ನು ಮಾರಾಟ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಅದಾನಿ ಮೇಲೆ ಅಮೆರಿಕ ಕೋರ್ಟ್ ವಾರೆಂಟ್. ನ್ಯೂಯಾರ್ಕ್ನ ಫೆಡರಲ್ ಕೋರ್ಟ್ನಲ್ಲಿ ವಂಚನೆ ಮತ್ತು ಲಂಚದ ಆರೋಪದ ಮೇಲೆ ಅದಾನಿ ಸೇರಿದಂತೆ 7 ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಅದಾನಿ ಭಾರತದಲ್ಲಿ ಸೌರ ಯೋಜನೆಯ ಗುತ್ತಿಗೆಯನ್ನು ಪಡೆದುಕೊಳ್ಳೋದಕ್ಕಾಗಿ ಭಾರತದ ಅಧಿಕಾರಿಗಳಿಗೆ ಸರಿಸುಮಾರು $250 ಮಿಲಿಯನ್ ಅಂದರೆ 21 ಶತಕೋಟಿಗೂ ಹೆಚ್ಚು ಲಂಚವನ್ನು ನೀಡೋದಾಗಿ ಭರವಸೆಯನ್ನು ನೀಡಿದರು ಅಂತ ಯುನೈಟೆಡ್ ಸ್ಟೇಟ್ಸ್ ಅಟಾರ್ನಿ ಕಚೇರಿಯಿಂದ ಈ ಒಂದು ಆರೋಪವನ್ನು ಮಾಡಿದ್ದಾರೆ. ಈ ಹಣ ವಸೂಲಿ ಮಾಡೋದಕ್ಕೆ ಅಮೇರಿಕಾ ಸೇರಿಕೊಂಡಂತೆ ಇತರ ದೇಶದ ಹೂಡಿಕೆದಾರರು ಏನಿದ್ದಾರೆ ಮತ್ತು ಬ್ಯಾಂಕ್ಗಳನ್ನು ಕೂಡ ಇವರು ವಂಚನೆ ಮಾಡಿದ್ದಾರೆ ಅಂತ ಆರೋಪ ಬಂದಿದೆ. ಈ ಆರೋಪವನ್ನು ಎದುರಿಸ್ತಿರತಕ್ಕಂತಹ ಅದಾನಿ ಗ್ರೀನ್ ಎನರ್ಜಿ ಲಿಮಿಟೆಡ್ನ ಅಧಿಕಾರಿಗಳಲ್ಲಿ ಅದಾನಿ ಸೋದರಳಿಯ ಸಾಗರ್ ಅದಾನಿ ಮತ್ತು ವಿನೀತ್ ಜೈನ್ ಕೂಡ ಸೇರ್ಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಗೌತಮ್ ಮತ್ತು ಸಾಗರ್ ಅದಾನಿ ಅವರ ವಿರುದ್ಧವೂ ಸಹ Arrest Warrant ಜಾರಿ ಮಾಡಿರೋದಾಗಿ ಕೆಲವು ಮಾಧ್ಯಮಗಳು ವರದಿಯನ್ನು ಮಾಡಿದ್ದಾವೆ. Gautam Adani, Sagar R Adani, Vineet S Jain, Ranjit Gupta, Rupesh Agarwal, Deepak Malhotra, Saurabh Agarwal ಮತ್ತು ಸಿರಿಲ್ ಕ್ಯಾಬ್ನೇಜ್ ಅವರ ಮೇಲೆ ಈ ಆರೋಪಗಳನ್ನು ಹೊರಿಸಲಾಗಿದೆ. ಆದರೆ ಈ ವಿಚಾರವಾಗಿ ಅದಾನಿ ಗ್ರೂಪ್ಸ್ ಕಂಪನಿಯಿಂದ ಇದುವರೆಗೂ ಯಾವುದೇ ರೀತಿಯ ಪ್ರತಿಕ್ರಿಯೆ ಸಹ ಬಂದಿಲ್ಲ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಆರೋಪಿಗಳು 2020 ಮತ್ತು 2024ರ ನಡುವೆ ಸೌರ ವಿದ್ಯುತ್ ಒಪ್ಪಂದದ ಗುತ್ತಿಗೆಯನ್ನು ಪಡೆಯೋದಕ್ಕಾಗಿ ಅಕ್ರಮ ಮಾರ್ಗಗಳನ್ನು ಅನುಸರಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಹಿನ್ನೆಲೆಯಲ್ಲಿ ಅವರು ಭಾರತೀಯ ಅಧಿಕಾರಿಗಳಿಗೆ $250 ಮಿಲಿಯನ್ ಲಂಚ ನೀಡೋದಕ್ಕೆ ಇವರೊಂದು ಸಂಚನ್ನು ಮಾಡಿದ್ರು ಅಂತ ಹೇಳಲಾಗ್ತಿದೆ. ಈ ಒಪ್ಪಂದವು 20 ವರ್ಷಗಳಲ್ಲಿ ಸರಿಸುಮಾರು $2 ಬಿಲಿಯನ್ ಲಾಭವನ್ನು ಗಳಿಸುವಂಥ ನಿರೀಕ್ಷೆ ಇತ್ತಂತೆ. ಆ ಉದ್ದೇಶಕ್ಕಾಗಿ ಸುಳ್ಳು ಹೇಳಿಕೆಗಳು ಮತ್ತು ಯೋಜನೆಗಳ ಆಧಾರದ ಮೇಲೆ ಸಾಲ ಮತ್ತು ಬಾಂಡ್ಗಳನ್ನು ಸಂಗ್ರಹಿಸಲಾಗಿದೆ ಅನ್ನೋದು ಇವ್ರ ಮೇಲಿರುವಂಥ ಗಂಭೀರವಾದಂಥ ಆರೋಪ. ಸ್ನೇಹಿತರೆ, ನಮ್ಮ ದೇಶವನ್ನು ವಂಚಿಸಿ ಬೇರೆ ಬೇರೆ ದೇಶಗಳಿಗೆ ಹಾರಿ ಹೋದಂತಹ ಕಳ್ಳ ಉದ್ಯಮಿಗಳು ನಿಮಗೆಲ್ಲ ಗೊತ್ತಿರುವಂಥದ್ದೇ. ಆದರೆ ನಮ್ಮ ದೇಶದಲ್ಲಿ ಇದ್ದು ದೇಶದ ಪ್ರಧಾನಿಯನ್ನೇ ನಿಯಂತ್ರಿಸಬಲ್ಲಂತಹ ಒಬ್ಬ ಉದ್ಯಮಿ ಈಗ ನಮ್ಮ ದೇಶದ ಮರ್ಯಾದೆಯನ್ನು ಮತ್ತೊಮ್ಮೆ ಜಾಗತಿಕವಾಗಿ ಕಳೀತಿದ್ದಾನೆ. ಈತ ಬೇರೆ ದೇಶಗಳಲ್ಲಿ ಮಾಡಿದಂತಹ ಅಕ್ರಮಗಳು ಏನಿದಾವೆ ಅವು ಒಂದೆರಡಲ್ಲ. ಮೋದಿ ಒಂದು ದೇಶಕ್ಕೆ ಹೋದರೆ ಆ ದೇಶದಲ್ಲಿ ಅದಾನಿ ಯಾವುದಾದ್ರೂ ಒಂದು ಲಾಭದ ಪ್ರಾಜೆಕ್ಟನ್ನು ತನ್ನದಾಗಿಸ್ಕೊಳ್ತಾನೆ, ಪಡೆದುಕೊಳ್ತಾನೆ. ಇದೇ ವರ್ಷ ಅಕ್ಟೋಬರ್ನಲ್ಲಿ ವಿದ್ಯುತ್ ಸರಬರಾಜು ಮಾರ್ಗಗಳು ಸೇರಿದಂತೆ ವಿದ್ಯುತ್ ಮೂಲಸೌಕರ್ಯವನ್ನು ನಿರ್ಮಿಸೋದಕ್ಕಾಗಿ ಮತ್ತು ಅದನ್ನು ನಿರ್ವಹಣೆ ಮಾಡೋದಕ್ಕಾಗಿ ಸರ್ಕಾರಿ ಸ್ವಾಮ್ಯದ ಕೀನ್ಯಾ ಎಲೆಕ್ಟ್ರಿಕಲ್ ಟ್ರಾನ್ಸ್ಮಿಷನ್ ಕಂಪನಿ ಮತ್ತು ಅದಾನಿ ಎನರ್ಜಿ ಸೊಲ್ಯೂಷನ್ಸ್ ನಡುವೆ ಒಂದು ಒಪ್ಪಂದ ನಡೆದಿತ್ತು. ಕೀನ್ಯಾ ಹೈಕೋರ್ಟ್ ಈ ಒಂದು ಒಪ್ಪಂದವನ್ನು ಅಮಾನತು ಮಾಡಿದೆ. ಈ ಬಗ್ಗೆ ಡೀಟೇಲ್ಡ್ ವಿಡಿಯೋ ಲಿಂಕ್ ಏನಿದೆ ಅದು ಡಿಸ್ಕ್ರಿಪ್ಷನಲ್ಲಿದೆ, ದಯವಿಟ್ಟು ನೀವು ಒಮ್ಮೆ ಅದನ್ನು ಕಣ್ಣಾಡಿಸಬೇಕು. ಹಾಗೆಯೇ ಪೀಪಲ್ ಮೀಡಿಯಾದಲ್ಲಿ ಪ್ರಕಟವಾದಂಥ ಲೇಖನವನ್ನು ಸಹ ನಾವಿಲ್ಲಿ ಕೊಟ್ಟಿದ್ದೇವೆ, ನೀವು ಅದನ್ನು ಒಮ್ಮೆ ಓದಬೇಕು ಅಂತ ಕೇಳ್ಕೊಳ್ತೇವೆ. ಬಾಂಗ್ಲಾದೇಶಕ್ಕೂ ನಮ್ಮ ಪ್ರಧಾನಿ ಮೋದಿಯವರು ಭೇಟಿಯನ್ನು ನೀಡಿದರು. ಆಗ ಬಾಂಗ್ಲಾಗೆ ಅಗತ್ಯವಾಗಿರುವಂತಹ ವಿದ್ಯುತ್ ಪೂರೈಸ್ತೀವಿ ಅಂತ ಹೇಳಿದ್ರು. ಇದಾದ ಮೇಲೆ ನಡೆದಿದ್ದು ಏನು ಗೊತ್ತಾ? ಸೀದಾ ಈ ಒಂದು ಪ್ರಾಜೆಕ್ಟನ್ನು ಅದಾನಿಯವರು ಪಡ್ಕೊಂಡಿದ್ದು. ದೆಹಲಿಗೆ ಬಾಂಗ್ಲಾದೇಶದ ಪ್ರಧಾನಿಯಾದಂಥ ಶೇಖ್ ಹಸೀನಾ ಅವರು ಬಂದಾಗ ಇದೇ ಅದಾನಿ ಅವರು ಭೇಟಿ ಮಾಡಿ ಸರಿಸುಮಾರು 1600 ಮೆಗಾವ್ಯಾಟ್ ಪವರ್ ಪ್ರಾಜೆಕ್ಟನ್ನು ಒಂದು ಒಪ್ಪಂದವನ್ನು ಮಾಡಿಕೊಂಡಿದ್ದು. 2017ರಲ್ಲಿ ಮಲೇಷಿಯಾದಲ್ಲಿ ಮೋದಿ ಹೋಗಿ ಬಂದ ಮೇಲೆ ಇದೇ Adani groups mega container project ಮಾಡೋದಕ್ಕೆ ಒಂದು ಒಪ್ಪಂದವನ್ನು ಮಾಡಿಕೊಂಡಿತ್ತು. ಅದಾದ ಮೇಲೆ 2018ರಲ್ಲಿ ಮೋದಿ ಸಿಂಗಾಪುರಕ್ಕೆ ಹೋಗಿ ಬರ್ತಾರೆ. ಆಗ ಇದೇ ಅದಾನಿ ಗ್ರೂಪ್ಸ್ಗೆ 1,000 ಕೋಟಿ ರೂಪಾಯಿನಷ್ಟು ಹೂಡಿಕೆ ಸಿಗುತ್ತೆ ಈ ಒಂದು ಕಂಪನಿಗೆ. ಮೋದಿ ಅಕ್ಟೋಬರ್ನಲ್ಲಿ 2023ರಲ್ಲಿ ಮೋದಿ ತಾಂಜೇನಿಯಾಗೆ ಭೇಟಿಯನ್ನು ಕೊಡ್ತಾರೆ. 2024 ಮೇ ಅಲ್ಲಿ ಅದಾನಿ ಗ್ರೂಪ್ಸ್ಗೆ ದಾರ್ ಎಸ್ ಸಲಾಂ ಪೋರ್ಟ್ನಲ್ಲಿ ಕಂಟೈನರ್ ಟರ್ಮಿನಲ್ ಅನ್ನು ನಿರ್ವಹಣೆ ಮಾಡುವಂಥ ಒಂದು ಡೀಲ್ಗೆ ಸಹಿ ಆಗುತ್ತೆ. ಇನ್ನೂ ತುಂಬ ಇದೆ, ಹೇಳ್ತಾ ಹೋದರೆ ಒಂದು ಗ್ರಂಥನೇ ಆಗುತ್ತೆ. ಇದನ್ನು ಯಾಕೆ ಹೇಳಬೇಕಾಯಿತು ಅಂದರೆ, ಮೋದಿಯವರ ಹಿಂದೆ ಅದಾನಿ ಇದ್ದಾರೆ, ಇದೇ ಅದಾನಿಯವರ ಹಿಂದೆ ಮೋದಿಯವರು ಇದ್ದಾರೆ ಅನ್ನೋದು ನಿಮ್ಗೆ ಗೊತ್ತಿರಲಿ ಅನ್ನೋ ಕಾರಣಕ್ಕಾಗಿ ಇಷ್ಟೆಲ್ಲ ಡೀಟೇಲ್ಡ್ ವಿಡಿಯೋನ ನಿಮಗೆ ಹೇಳಬೇಕಾಯಿತು. ಈಗ ಮೋದಿಯ ಕಾಸಾ ದೋಸ್ತ್ ಮೇಲೆ Arrest Warrant ಇಶ್ಯೂ ಆಗಿದೆ. ಇಲ್ಲೊಂದು ವಿಚಾರ ನಿಮ್ಮ ಗಮನಕ್ಕಿರಲಿ, ಇದೇ ಎಲಾನ್ ಮಸ್ಕ್ ಟ್ರಂಪ್ ಗೆಲುವಿನ ಹಿಂದೆ ನಿಂತಿದ್ದಂತಹ ವ್ಯಕ್ತಿ. ಎಲಾನ್ ಮಸ್ಕ್ಗೂ ಇಂಡಿಯಾ ಮೇಲೆ ಒಂದು ಕಣ್ಣಿದೆ, ಆತನ ಬಿಸ್ನೆಸ್ಸನ್ನು ತುಂಬ ದೊಡ್ಡ ಮಟ್ಟಕ್ಕೆ ಬೆಳೆಸೋ ಆಸೆ ಇದೆ. ಅದಾನಿ Arrest Warrant ಹಿಂದೆ ಈತನ ಕೈವಾಡ ಇಲ್ಲ ಅನ್ನೋದನ್ನು ತಳ್ಳಿ ಹಾಕೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಮುಂದೆ ಮತ್ತಷ್ಟು ವಿಚಾರದೊಂದಿಗೆ ಸಿಗೋಣ. Thanks for watching. ನೋಡ್ತಾ ಇರಿ PeepalTV.